ಈ ಬಾರಿ mysuru dasara ಹನ್ನೊಂದು ದಿನ ನಡೆಯುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ದಸರಾ ನಡೆಯುತ್ತೆ ಅದ್ಧೂರಿಯಾಗಿ. ಅಧಿಕಾರಿಗಳ ಸಭೆ ಬಳಿಕ cm siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. mysuru dasara ಈ ಬಾರಿ ಹನ್ನೊಂದು ದಿನ ನಡೆಯುತ್ತೆ. ಅರಮನೆ ಮೈದಾನದ ಒಳಗಿನಿಂದಲೇ ಮೆರವಣಿಗೆ ಆರಂಭ ಆಗುತ್ತೆ. ನೂಕು ನುಗ್ಗಲು ಆಗದಂತೆ ನೋಡಿಕೊಳ್ಳುವಂತೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಆ ಬಾರಿ ಕೇಳಿದಷ್ಟು ಹಣ ಕೊಡಲು ಸಿದ್ಧ ಅಂತ ಸಿಎಂ ಹೇಳಿದ್ದಾರೆ. ಅಂದ್ರೆ ಈ ಬಾರಿ mysuru dasara ಹನ್ನೊಂದು ದಿನ ನಡೆಯುತ್ತೆ. ಜೊತೆಗೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರುವಂತ ನಿರೀಕ್ಷೆ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ದಸರಾ ನಡೆಯುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ. ಅಧಿಕಾರಿಗಳ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಾರಿ ವಿಜಯದಶಮಿ ಸೇರಿ ದಸರಾ ಹನ್ನೊಂದು ದಿನ ನಡೆಯುತ್ತೆ. ಈ ಬಾರಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರುವಂತ ನಿರೀಕ್ಷೆ ಇದೆ. ಅರಮನೆ ಮೈದಾನದ ಒಳಗಿನಿಂದಲೇ ಮೆರವಣಿಗೆ ಆರಂಭ ಆಗುತ್ತೆ. ನೂಕುನುಗ್ಗಲು ಆಗದಂತೆ ನೋಡಿಕೊಳ್ಳುವಂತೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಈ ಬಾರಿ ಕೇಳಿದಷ್ಟು ಹಣ ಕೊಡೋದಕ್ಕೆ ಸಿದ್ಧ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ.